ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾರ್ಗವಿ ವರ್ಸಸ್ ಬೃಂದ ಫೈಟ್ ಶುರುವಾಗಿದೆ. ಈ ಒಂದು ಅಕ್ಕ ತಂಗಿರ ಯುದ್ಧ ಕಾಂಡದಲ್ಲಿ ಗೆಲುವು ಯಾರಿಗೆ, ಭಾರ್ಗವಿಗ ಬೃಂದಾಗ? ಇದರ ನಡುವೆ ಅರ್ಜುನ್ ಬಡಪಾಯಿ ಆಗ್ತಿದ್ದಾರೆ. ಇದರ ನಡುವೆ ಅರ್ಜುನ್ಗೆ ತನ್ನ ತಂದೆಯ ಕರಾಳ ಮುಖದ ದರ್ಶನವಾಗ್ತದೆ. ಹಾಗಿದ್ರೆ ಅಪ್ಪನ ವಿರುದ್ಧ ಸಿಡಿದೇಳ್ತಾರ ಅರ್ಜುನ್? ಏನಾಯ್ತು ಇದರ ನಡುವೆ? ಭಾರ್ಗವಿ ಜೊತೆ ಮದುವೆ ಆಗಿಬಿಡುತ್ತಾ ಅರ್ಜುನ್ದು? ಇದೆಲ್ಲವನ್ನ ಕೂಡ ತಿಳ್ಕೋಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರೆಯಬೇಡಿ. ಇಲ್ಲಿ ಬೃಂದ ಜೆ.ಪಿ. ಪಾಟೀಲ್ಗೆ ಮಾತು ಕೊಟ್ಟಿದ್ದಾಳೆ, ಯಾವುದೇ ಕಾರಣಕ್ಕೂ ಕೂಡ ಭಾರ್ಗವಿ ಕೋರ್ಟ್ಗೆ ಬರುವುದಿಲ್ಲ, ನಿಮ್ಮನ್ನ ಕೋರ್ಟ್ಗೆ ಬರಬಾರ್ದು ಅಂತ ಹೇಳಿದಲ್ವಾ, ಅವಳೇ ಸೋಲ್ಬೇಕಾಗಿದೆ. ಖಂಡಿತ ಮಾವ ನೀವು ಕೋರ್ಟ್ಗೆ ಹೋಗೇ ಹೋಗ್ತೀರಾ, ಈ ಒಂದು ಕೇಸ್ನಲ್ಲಿ ನಿಮಗೆ ಜಯ ಸಿಗತ್ತೆ. ನನ್ನ ಹತ್ರ ಬ್ರಹ್ಮಾಸ್ತ್ರನೇ ಇದೆ, ಅವಳ ತಂದೆನೇ ಅವಳ ವೀಕ್ನೆಸ್ ಪಾಯಿಂಟ್, ಅವಳ ತಂದೆಗೆ ನಾವು ಹಾದಿಗೆ ತಂದ್ರೆ ಖಂಡಿತವಾಗ್ಲೂ ಇದೆಲ್ಲ ಕೂಡ ನಾವು ಅನ್ಕೊಂಡಾಗೆ ಆಗತ್ತೆ ಅಂತ ಹೇಳಿದ ಇಲ್ಲಿ ಬೃಂದ ತನ್ನ ತಂದೆಯನ್ನ ಭೇಟಿ ಮಾಡೋದಕ್ಕೆ ಹೋಗ್ತಾಳೆ. ತಂದೆಗೆ ಮೊದಲೇ ಮಗಳ ಮುಖ ಕಂಡ್ರೆ ಆಗೋದಿಲ್ಲ, ಯಾಕಂದ್ರೆ ಮಗಳು ಮೋಸ ಮಾಡಿ ಓಡಿ ಹೋದ್ಲು, ನಮ್ಮನೆ ಮರ್ಯಾದೆ ತೆಗೆದ್ಲು, ತಂಗಿ ಅನ್ನೋದನ್ನ ನಾವು ಕೂಡ ನೋಡದೆ ಸ್ವಾರ್ಥಿಯಾಗಿ ಯೋಚನೆ ಮಾಡಿದ್ಲು ಅಂತ. ಆದ್ರೆ ಇಲ್ಲಿ ವೃಂದ ಕಣ್ಮುಂದೆ ಬರ್ತಿದ್ದಾಗೆ ಅಪ್ಪನ ಮನಸ್ಸು ತಾನೆ, ಮನಸ್ಸಿನಲ್ಲಿ ನಿಜವಾಗ್ಲೂ ಮಗಳನ್ನ ನೋಡಿ ಖುಷಿ ಆಗುತ್ತೆ. ಆದ್ರೆ ಮಗಳ ಮತ್ತೆ ಕುತಂತ್ರದ ಬುದ್ಧಿ ನಿಜವಾಗ್ಲೂ ಅಪ್ಪನ್ಗೆ ತುಂಬಾನೇ ಬೇಜಾರು ಮಾಡುತ್ತೆ. ಈ ಕಡೆ ವೃಂದ ಅಂತೂ ಒಂದಿನ ಕೂಡ ಅಪ್ಪ ಅಮ್ಮನ ಬಗ್ಗೆ ಯೋಚನೆ ಮಾಡೋದು ಅವಳಲ್ಲ. ಆದ್ರೆ ಇವತ್ತು ತನ್ನ ಸ್ವಾರ್ಥ ಸಾಧನೆಗೋಸ್ಕರ ಅಪ್ಪನ ಸಾಲ ತೀರ್ಸೋದೇನು, ಅಪ್ಪನಿಗೋಸ್ಕರ ಅಮ್ಮನಿಗೋಸ್ಕರ ಒಡವೆ ಬಟ್ಟೆನ ತಗೊಂಡ್ ಬರೋದೇನು, ನಿಜವಾಗ್ಲೂ ಕೂಡ ಇದೆಲ್ಲವೂ ಕೂಡ ಗಿಮಿಕ್ ಅನ್ನೋದು ಅಪ್ಪಂಗೂ ಕೂಡ ತುಂಬಾ ಚೆನ್ನಾಗ್ ಗೊತ್ತು. ಹೆತ್ತಿರೋ ಮಗಳು ಹೇಗೆ ಅನ್ನೋದು ಅಪ್ಪಂಗೆ ಗೊತ್ತಿರಲ್ವಾ. ಇದರ ನಡುವೆ ಬೃಂದ, ಅಪ್ಪ ನೀವಿನ್ನು ಕಷ್ಟ ಪಡ್ಬೇಕಾಗಿಲ್ಲ, ನಿಮ್ಮನ್ನು ನಾನು ನೋಡ್ಕೋತೀನಿ, ಮೊದಲು ಕೂಡ ಕಷ್ಟ ಆಯ್ತು, ಈಗ ಭಾರ್ಗವಿ ಕೆಲ್ಸಕ್ಕೆ ಹೋಗ್ತಿದ್ದಾಳೆ, ಸ್ವಲ್ಪ ದುಡ್ಡು ಬರುತ್ತೆ, ಅದರಲ್ಲೂ ಕೂಡ ಏನ್ ಜೀವನ ಮಾಡೋಕ್ಕಾಗುತ್ತೆ, ಅದಕ್ಕೆ ನಿಮ್ಮ ಕಷ್ಟನ ನಾನು ಎಲ್ಲವನ್ನ ಕೂಡ ಸರಿ ಪಡಿಸ್ತೀನಿ ಅಂತ ಹೇಳಿ ಹೇಳ್ತಿದ್ದಾಳೆ. ನೀವು ಈ ರೀತಿ ಕಷ್ಟ ಪಡೋದು ನಂಗೆ ಇಷ್ಟ ಆಗೋದಿಲ್ಲ ಅಂತ. ಆದ್ರೆ ಸ್ವಾಭಿಮಾನಿ ಆಗಿರ್ತಕ್ಕಂಥ ರವೀಂದ್ರ ಅವರು ಖಂಡಿತವಾಗ್ಲೂ ಯಾವುದೇ ಕಾರಣಕ್ಕೂ ನನಗೆ ಅದೆಲ್ಲ ಬೇಕಾಗಿಲ್ಲ ಅಂತ ಹೇಳ್ತಾರೆ. ಸುತ್ತಮುತ್ತ ಇರೋ ಜನ ಎಲ್ಲ ಅಪ್ಪ ಮಗ್ಳಿಗೆ ಆಗೋದಿಲ್ಲ, ಅಪ್ಪಂಗೆ ಮಗ್ಳ ಕಂಡ್ರೆ ಆಗೋದಿಲ್ಲ, ನೋಡಿದ್ರ ಮನೆ ವಿಷಯನ ಈ ರೀತಿ ಬೀದಿ ರಾಡಿ ಮಾಡಿ ಮಾತಾಡ್ತಾರ, ಮರ್ಯಾದೆಯಿಂದ ಮಗಳನ್ನ ಮನೆ ಕರ್ಕೊಂಡು ಹೋಗ್ಬೇಕು ಅಲ್ವಾ ಅಂತ. ನೋಡಿದ್ರ ಅಪ್ಪ ಎಲ್ಲರೂ ಕೂಡ ನಮ್ಮ ಬಗ್ಗೆ ಹೇಗೆ ಮಾತಾಡ್ತಿದ್ದಾರೆ, ಬನ್ನಿ ಮನೆಗೆ ಹೋಗೋಣ ಅಂತ ಹೇಳಿ ಬೃಂದ ಹೇಳಿದಾಗ ಯಾರು ಏನೇ ಮಾತಾಡ್ಕೋಬಹುದು, ಆದ್ರೆ ಯಾವುದೇ ಕಾರಣಕ್ಕೂ ಕೂಡ ನಾನಂತೂ ನಿನ್ನನ್ನ ನನ್ನ ಮನೆಗೆ ಕರ್ಕೊಂಡು ಹೋಗೋದಿಲ್ಲ ಅಂತ ಹೇಳ್ಬಿಡ್ತಾರೆ. ಅಷ್ಟರಲ್ಲಿ ಭಾರ್ಗವಿ ಬರ್ತಾಳೆ. ಏನಮ್ಮ ಹೊಸ ನಾಟಕ ಶುರು ಮಾಡ್ಕೊಂಡಿದ್ಯಾ, ಸುಮ್ಮನೆ ಸುತ್ತಿ ಬಳಸಿ ಎಲ್ಲ ನಾಟಕ ಆಡೋದ್ರ ಬದಲು ನಿನ್ನ ಉದ್ದೇಶ ಏನು ಅಂತ ಹೇಳಿದ್ರೆ ಒಳ್ಳೇದಾಗತ್ತ ಅಂತ ಭಾರ್ಗವಿ ಹೇಳ್ತಿದ್ದಾಗೆ, ಏನು ನಿನಗೂ ಕೂಡ ಗೊತ್ತದ ಅಲ್ವಾ, ನೀನ್ ಈ ಕೇಸಿಂದ ಆಚೆ ಬರ್ಬೇಕು ಅಂತ ಹೇಳ್ತಿದ್ದಾಳೆ. ಏನ್ ಮಾತಾಡ್ತಿದ್ಯಾ, ಈ ಕೇಸಿಂದ ನಾನು ಆಚೆ ಬರ್ಬೇಕಾ, ಅದಕ್ಕೆ ನಾ ಇಷ್ಟೆಲ್ಲ ಸರ್ಕಸ್ ಮಾಡ್ತಿರೋದು, ನೀನು ಹೋಗಿ ನಿಮ್ಮ ಮಾವಂಗೆ ಹೇಳು, ಈ ರೀತಿ ಎಲ್ಲರನ್ನೂ ಕೂಡ ಕರ್ಸಿ ಕರ್ಸಿ ಮಾತಾಡ್ಸೋದನ್ನ ಬಿಟ್ಟು ಕೋರ್ಟ್ಗೆ ಬಂದು ವಾದ ಮಾಡೋಕೆ, ಯಾವುದೇ ಕಾರಣಕ್ಕೂ ಕೂಡ ಈ ಒಂದು ಕೇಸಿಂದ ನಾನು ಆಚೆ ಬರುವುದಿಲ್ಲ ಅಂತ ಹೇಳ್ತಾರೆ. ಈ ಕಡೆ ಅಪ್ಪ ದಯವಿಟ್ಟು ನೀವಾದ್ರೂ ಹೇಳಿ ಅಪ್ಪ ನಿಮ್ಮ ಮಗಳಿಗೆ, ದಯವಿಟ್ಟು ಈ ಕೇಸನ್ನ ವಾಪಸ್ ತಗೊಳ್ಳೋದಕ್ಕೆ, ನನ್ನ ಸಂಸಾರ ಉಳಿಬೇಕು, ಇಲ್ಲ ಅಂದ್ರೆ ಖಂಡಿತ ನನ್ಗೆ ಮನೇಲಿ ಬೆಲೆನೂ ಇಲ್ಲ ಮರ್ಯಾದೆನೂ ಇಲ್ಲ, ನಿಜವಾಗ್ಲೂ ಇದರಿಂದ ನಂಗೆ ತುಂಬಾನೇ ಎಫೆಕ್ಟ್ ಆಗ್ತದೆ ಅಪ್ಪ, ಪ್ಲೀಸ್ ಅಪ್ಪ ದಯವಿಟ್ಟು ನಿಮ್ಮ ಮಗಳ ಬದುಕನ್ನ ಕಾಪಾಡಿ ಅಂದಾಗ ಹೌದಮ್ಮ, ನಿನ್ಗೆ ಅನ್ನಿಸ್ಬೋದು, ಅಪ್ಪನಾಗಿ ಒಂದು ಮಗಳಿಗೋಸ್ಕರ ಒಂದು ಸುಳ್ಳು ಒಂದು ತಪ್ಪು ಮಾಡಿದ್ರೆ ಏನು ಸಣ್ಣದಲ್ವಾ, ಅದ್ರಲ್ಲಿ ಏನಿದೆ ಮಹಾನ್ ಅಂತದ್ದು ಅಂತ. ಆದರೆ ಖಂಡಿತವಾಗ್ಲೂ ನಾನು ನಿನ್ನ ಅಪ್ಪ ಆಗಿದ್ರು ಪರವಾಗಿಲ್ಲ, ನೀನು ಮಗಳಾಗಿ ನನ್ನ ಕಣ್ಮುಂದೆ ಬಂದಾಗ ನನ್ನ ಮಗಳು ಎಲ್ಲೋ ಚೆನ್ನಾಗಿದ್ರೆ ಸಾಕು ಅಂತ ನನಗೆ ಅನಿಸಿದ್ದು ನಿಜ. ಆದರೆ ನೀನು ಈ ವಿಷಯವಾಗಿ ಮಾತಾಡಿದ್ಮೇಲೆ ಅಸಹಾಯಕಳಾಗಿರ್ತಕ್ಕಂಥ ಸಂಧ್ಯಾ ಪರನೇ ನಾನು ನಿಂತ್ಕೋತೀನಿ. ಯಾವುದೇ ಕಾರಣಕ್ಕೂ ಸಂಧ್ಯಂಗೆ ಅನ್ಯಾಯ ಆಗೋದಕ್ಕೆ ನಾನು ಬಿಡುವುದಿಲ್ಲ. ಮೊದಲು ನೀನು ಇಲ್ಲಿಂದ ಹೋಗ್ತಾ ಇರ್ಬೋದು ಅಂತ ಹೇಳಿ ಅಪ್ಪ ಹೇಳಿದ ತಕ್ಷಣ ಈ ಕಡೆ ಬೃಂದಾಗೆ ಸೋಲಾಗತ್ತೆ. ಅಪ್ಪ ಹೇಳಿದ್ರಲ್ವ, ಮೊದಲು ಇಲ್ಲಿಂದ ಹೋಗ್ತಾ ಇರುವಂತ ಭಾರ್ಗವಿ ಕೂಡ ಹೇಳ್ತಾರೆ. ಅಷ್ಟ್ರ ನಡುವೆ ಸಂಧ್ಯಾ ಅಲ್ಲಿಗೆ ಬರ್ತಾಳೆ. ಸಂಧ್ಯಾ ಬರ್ತಿದ್ದಾಗ ಈ ಕಡೆ ಬೃಂದ ಸಂಧ್ಯಾನ ಓಲೈಸಿ ಕರ್ಕೊಂಡು ಹೋಗ್ಬೇಕು ಅಂತ ಯೋಚನೆ ಮಾಡ್ತಾರೆ. ಆದ್ರೆ ಸಂಧ್ಯಾ ಕೂಡ ತಿರುಗೇಟನ್ನ ಕೊಟ್ಟು ತಿರುಗಿ ಬೀಳ್ತಾಳೆ. ಇಲ್ಲ, ಯಾವುದೇ ಕಾರಣಕ್ಕೂ ನಾನು ಮನೆಗೆ ಬರೋದಿಲ್ಲ ಅಂತ. ಏನ್ ಮಾತಾಡ್ತಿದ್ಯಾ ಸಂಧ್ಯಾ, ಸುಮ್ಮನೆ ಒಳ್ಳೆ ಮಾತಲ್ಲಿ ಬಂದ್ರೆ ಸರಿ, ಇಲ್ಲ ಅಂದ್ರೆ ಅಂತದ್ದಾಗಿ ಏನಕ್ಕ ಮಾತಾಡ್ತಿದ್ರೆ, ಯಾವುದೇ ಕಾರಣಕ್ಕೂ ನಾನು ಭಾರ್ಗವಿ ಅಕ್ಕನ ಬಿಟ್ಟು ಬರೋದಿಲ್ಲ ಅಂತ, ಅನ್ಯಾಯದ ಮನೆಗೆ ನಾನು ಕಾಲಿಡುವುದಿಲ್ಲ, ನಿಮ್ ಜೊತೆ ಅಂತೂ ಬರೋದೇ ಇಲ್ಲ ಅಂತ ಹೇಳ್ತಾಳೆ ಸಂಧ್ಯಾ. ನಿಜವಾಗ್ಲೂ ಈ ಕಡೆ ಕೆಂಡಾಮಂಡಲ ಆಗಿದ್ದ ಬೃಂದ ಕೈ ಮಾಡೋಕೆ ಮುಂದಾಗ್ಬಿಡ್ತಾಳೆ ಸಂಧ್ಯಾಗೆ. ಅಷ್ಟರಲ್ಲಿ ಇಲ್ಲಿ ಬೃಂದ ಬಂದಿದ್ದೆ, ಏನ್ ಅನ್ಕೊಂಡಿದ್ಯಾ ನೀನು, ಎಲ್ರ ಮೇಲೂ ಕೈ ಮಾಡ್ಬೋದು ಅನ್ಕೊಂಡಿದ್ಯಾ? ಯಾವುದೇ ಕಾರಣಕ್ಕೂ ಈ ಭಾರ್ಗವಿ ಇರೋ ತನಕ ಸಂಧ್ಯಾಗೆ ಅನ್ಯಾಯ ಆಗೋದಕ್ಕೆ ನಾನ್ ಬಿಡುವುದಿಲ್ಲ. ಬರೀ ಇದೇ ಆಗೋಯ್ತಲ್ಲ ನಿಮ್ಮ ಮಾವದು, ಸುಮ್ಮನೆ ಹೋಗ್ತಾ ಇರು ನೀನು ಇಲ್ಲಿಂದ ಅಂತ ಹೇಳಿ ಚಾಲೆಂಜ್ ಮಾಡ್ತಾಳೆ ಭಾರ್ಗವಿ ಇಲ್ಲಿ ಬೃಂದಾಗೆ. ಯಾವುದೇ ಕಾರಣಕ್ಕೂ ನಿನ್ನ ಮಾವನ್ನ ಸೋಲಿಸ್ದೆ ನಾನು ಬಿಡುವುದಿಲ್ಲ ಅಂತ ಹೇಳಿ. ತದನಂತರ ಈ ಕಡೆ ಬೃಂದ ಸೋತು ಸುಮ್ಮನೆ ಆಗೋದಿಲ್ಲ, ಖಂಡಿತವಾಗ್ಲೂ ಇನ್ನೊಂದು ಇಲ್ಲ ಅಂದ್ರೆ ಬಿ ಪ್ಲಾನ್ ಅನ್ಕೊಂಡಿದ್ದೆ ಮನೆಗೆ ಹೋಗ್ತಾಳೆ. ಮನೆಗೆ ಹೋಗ್ತಿದ್ದಾಗೆ ಹೆವಿ ಡ್ರಾಮಾ ಮಾಡೋಕೆ ಶುರು ಮಾಡ್ಕೊಂಡ್ಬಿಡ್ತಾಳೆ. ಅಮ್ಮ ನನ್ನ ಜೀವನ ಸರಿ ಇಲ್ಲ ಅಮ್ಮ, ಅಪ್ಪನ ಮತ್ತೆ ಭಾರ್ಗವಿನ ಹೋಗಿ ಕೇಳ್ಕೊಂಡ್ರು ಕೂಡ ಯಾವುದೇ ಕಾರಣಕ್ಕೂ ಕೂಡ ಕೇಸ್ ವಾಪಸ್ ತಗೊಳ್ಳೋದಿಲ್ಲ ಅಂತ ಹೇಳ್ಬಿಟ್ಲು. ನನ್ನ ಬದುಕು ಹೇಗಾಗಿದೆ ಗೊತ್ತಾ, ನಿಜವಾಗ್ಲೂ ನನ್ನ ಸಂಸಾರ ಬೀದಿಗೆ ಬರ್ತದೆ ಅಮ್ಮ ಅಂದಾಗ ನೀನೇ ಸೋತು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು, ಹಾಗೆಲ್ಲ ಕೂಡ ಸರಿ ಹೋಗುತ್ತೆ ಅಂತ ಹೇಳಿ ಅಮ್ಮ ಹೇಳ್ತಾರೆ. ಏನಮ್ಮ ನೀನು ಕೂಡ ನಂದೇ ಸರಿ ಇಲ್ಲ ಅಂತ ಹೇಳ್ತಿದ್ಯಾ ಅಮ್ಮ, ನನ್ಗೆ ಎಷ್ಟು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇದ್ರು ಅದು ಸಾಧ್ಯ ಆಗ್ತಿಲ್ಲ. ನನ್ನ ಗಂಡ ಬೇರೆ ಈ ಭಾರ್ಗವಿ ಹಿಂದೆ ಬಿದ್ದಿದ್ದಾನೆ, ಈ ಭಾರ್ಗವಿನೇ ಬೇಕು ಅಂತ ಅವಳ ಪ್ರೀತಿ ಬಗ್ಗೆ ನನ್ನ ಜೊತೆನೆ ಮಾತಾಡ್ತಾನೆ. ಜೊತೆಗೆ ಅಲ್ಲಿ ಮಾವ ಈ ಒಂದು ಸಂಧ್ಯಾ ಕೇಸಿಂದಾಗಿ ನನಗೆ ಆ ಮನೇಲಿ ಜಾಗ ಇಲ್ದಾಗ ಆಗಿದೆ. ಆ ಒಂದು ಸಂಧ್ಯಾ ಕೇಸನ್ನ ಈ ಭಾರ್ಗವಿ ಬಿಟ್ಟರೆ ಮಾತ್ರ ನನ್ನ ಬದುಕು ಹಸನಾಗೋದು, ನನಗೆ ಆ ಮನೇಲಿ ಜಾಗ ಸಿಗೋದು, ನಾನು ಮನೇಲಿ ಇರ್ಬೋದು ಅಷ್ಟೇ, ಯಾವುದೇ ರೀತಿಯ ಬೆಲೆ ಆಗಲಿ ಮರ್ಯಾದೆ ಆಗಲಿ ನನಗಿಲ್ಲ, ಯಾವಾಗ ಗಂಟು ಮುಟ್ಟೆ ಕಟ್ಟು ಕಳಿಸ್ತಾರೆ ಅನ್ನೋದು ಕೂಡ ಗೊತ್ತಿಲ್ಲ ಅಂತ ಹೇಳ್ತಾರೆ. ಅತ್ತ ಕಡೆ ನಿಜವಾಗ್ಲೂ ಭಾರ್ಗವಿ ನಾವು ಹುಡುಕೊಂಡು ಬೃಂದ ಗಂಡ ಬಂದಿದ್ದಾರೆ, ಗಿಫ್ಟ್ಸ್ ತಗೊಂಡು ಬಂದಿದ್ದಾರೆ. ಭಾರ್ಗವಿ ಮೇಲಿರೋ ಪ್ರೀತಿ ಇನ್ನೂ ಕೂಡ ಕಡಿಮೆ ಆಗಿಲ್ಲ ಅವ್ರಿಗೆ. ಅದರ ನಡುವೆ ಈ ಕಡೆ ಫ್ರೆಂಡ್ಸ್ ಸಿಗ್ತಿದ್ದಾಗೆ ಭಾರ್ಗವಿ ಮನೆಯಲ್ಲಿ ಅಂದಾಗ, ಭಾರ್ಗವಿ ಮನೆ ನಮಗೆ ಗೊತ್ತಿದೆ, ನಮ್ಮ ಫ್ರೆಂಡೇ ಅವಳು, ನೀವು ಯಾರದು ಅಂತ ಕೇಳಿದಾಗ ಈ ಗಿಫ್ಟ್ಸ್ನ ಅವ್ರಿಗೆ ಕೊಟ್ಟರೆ ನಾನು ಯಾರು ಅನ್ನೋದು ಅವ್ರಿಗೆ ಗೊತ್ತಾಗುತ್ತೆ ಅಂತ ಹೇಳ್ತಾರೆ. ಇಷ್ಟೊಂದು ಇಂಪಾರ್ಟೆಂಟ್ ಫ್ರೆಂಡಾ, ಹಾಗಿದ್ರೆ ನಮ್ಮ ಹತ್ರ ಇದನ್ನೆಲ್ಲ ಹೇಳಬೇಕಿತ್ತಲ್ಲ, ಹೇಳಿಲ್ಲ ಅಂದರೆ ಇಂಪಾರ್ಟೆಂಟ್ ಅಲ್ಲ ಅಂತ ಅನಿಸುತ್ತೆ ನೀವು ಅಂತ ಕೂಡ ಫ್ರೆಂಡ್ಸ್ ಹೇಳ್ತಾರೆ. ಸರಿ ಆಯಿತು ಕೊಡಿ, ಅವಳು ತುಂಬ ಬ್ಯುಸಿ ಇರ್ತಾಳೆ, ಹಾಗಾಗಿ ಇದನ್ನೆಲ್ಲ ನಾವೇ ತಲುಪಿಸ್ತೀವಿ ಅಂತ ಹೇಳಿ ಏನಿರ್ಬೋದು ಇದ್ರೊಳಗೆ ಅಂತ ಅನ್ಕೋತಾರೆ. ಫೈನಲಿ ಮನೆಗೆ ಎಲ್ವನ ಕೂಡ ತರ್ತಿದ್ದಾಗೆ ಅಮ್ಮಂಗೆ ಗೊತ್ತಾಗ್ಬಿಡುತ್ತೆ ಈ ಕಡೆ ಬೃಂದ ಗಂಡನೇ ಇದನ್ನೆಲ್ಲ ಮಾಡಿರೋದು ಅಂತ. ಇತ್ತ ಕಡೆ ಬೃಂದ ಬದುಕನ್ನ ಸರಿಪಡಿಸ್ಬೇಕು ಅನ್ಕೊಂಡಿದ್ದಾರೆ ಇಲ್ಲಿ ಬೃಂದ ಅಮ್ಮ ಕೂಡ. ಬಟ್ ಇಲ್ಲಿ ಭಾರ್ಗವಿ ಅದಕ್ಕೋಸ್ಕರನೇ ಭಾರ್ಗವಿನ ಕರೆದು ಮಾತಾಡ್ತಿದ್ದಾರೆ ಬೃಂದ ಮನೆಯಿಂದ ಹೋಗ್ತಿದ್ದಾಗೆ. ನೋಡು ಭಾರ್ಗವಿ, ನಿನ್ನಿಂದ ಬೃಂದ ಬದುಕು ಬದುಕಿಗೆ ಕಷ್ಟ ಆಗ್ತದೆ, ದಯವಿಟ್ಟು ಈ ಒಂದು ಕೇಸಿನ ವಿಷಯವನ್ನ ಬಿಟ್ಬಿಡು ಅಂದಾಗ, ಇಲ್ಲ ಅಮ್ಮ, ಯಾವುದೇ ಕಾರಣಕ್ಕೂ ನೀನು ಅವಳ ಕಣ್ಣೀರಿಗೆ ಮಾರು ಹೋಗ್ಬೋದು, ಆದರೆ ನಾನು ಮಾರು ಹೋಗೋದಿಲ್ಲ. ಅವಳು ಎಂಥ ಸ್ವಾರ್ಥಿ ಅಂತ ನನಗೆ ಗೊತ್ತದ, ನಾನು ಈ ಕೇಸನ್ನು ವಾಪಸ್ ತಗೊಳ್ಳೋದಿಲ್ಲ ಅಂದಾಗ, ಸರಿ ಆಯಿತು, ಬೃಂದ ಸಂಸಾರ ಸರಿ ಹೋಗಬೇಕು ಅಂದರೆ ನೀನು ಒಂದು ಕೆಲಸ ಮಾಡಬೇಕು ಅಂತ ಹೇಳ್ತಾರೆ. ಏನದು ಅಂತದಾಗ, ನೀನು ಏನೂ ಇಲ್ಲ, ನೀನು ಮದುವೆ ಆಗಬೇಕು, ಮದುವೆ ಆದರೆ ಮಾತ್ರ ಅತ್ತ ಕಡೆ ಬೃಂದ ಗಂಡ ನಿನ್ನ ಆಸೆನ ಬಿಡುವುದು, ಬೃಂದ ಜೊತೆ ಸಂಸಾರ ಮಾಡೋದು ಅಂತಿದ್ದಾಗ ಈ ಕಡೆ ಭಾರ್ಗವಿಗೆ ಏನು ಮಾಡಬೇಕು ಗೊತ್ತಾಗ್ತಿಲ್ಲ. ಅಮ್ಮನ ಮನಸ್ಸಿಗೆ ಘಾಸಿ ಮಾಡೋದಕ್ಕೆ ಇಷ್ಟ ಇಲ್ಲ. ಅದೇ ಕಾರಣಕ್ಕೋಸ್ಕರ ಅರ್ಜುನ್ ಹತ್ರ ಬಂದದ, ನೀವು ಒಂದಿನಕ್ಕೋಸ್ಕರ ನನ್ನ ಜೊತೆ ನನ್ನ ಲವ್ವರ್ ಆಗಿ ನನ್ನ ಮದುವೆ ಆಗ್ತೀನಿ ಅಂತ ನಮ್ಮ ಮನೆಗೆ ಬಂದು ನಾಟಕ ಮಾಡಬೇಕು ಅಂತ ಹೇಳಿ ಕೇಳ್ಕೊತಿದ್ದಾರೆ. ಇತ್ತ ಕಡೆ ಅರ್ಜುನ್ಗೆ ಯಾವಾಗ ತನ್ನ ಅಪ್ಪನ ವಿರುದ್ಧ ನಿಂತಿರ್ತಕ್ಕಂಥದ್ದು ಭಾರ್ಗವಿ LLB ಅಂತ ಗೊತ್ತಾಯ್ತು, ಪ್ರೀತಿ ವಿಷಯದಿಂದ ಹಿಂದೆ ಸರ್ದಿದ್ರು. ಆದರೆ ಇವಾಗ ಭಾರ್ಗವಿ ಜೊತೆ ಇಲ್ಲಿ ಫ್ಯಾನ್ಸಿ ಆಗಿ ನಾಟಕ ಮಾಡಬೇಕಾಗಿದೆ. ಅದರ ನಡುವೆ ಮತ್ತೆ ಅರ್ಜುನ್ ಮತ್ತೆ ಭಾರ್ಗವಿ ನಡುವೆ ಜೆ.ಪಿ. ಪಾಟೀಲ್ ವಿಷಯವಾಗಿ ಫೈಟ್ ಶುರು ಆಗತ್ತೆ. ಆ ಕಡೆ ಜೆ.ಪಿ. ಪಾಟೀಲ್ ಸರಿ ಇಲ್ಲ, ಅಥವಾ ಒಬ್ಬ ಸ್ವಾರ್ಥಿ, ತನಗೋಸ್ಕರ ಏನು ಬೇಕಿದ್ರು ಮಾಡ್ತಕ್ಕಂಥ ಮನುಷ್ಯ ಅಂತಿದ್ರೆ ನಿಮ್ಗೇನ್ರಿ ಗೊತ್ತು, ಯಾಕ್ರಿ ಆ ರೀತಿ ಮಾತಾಡ್ತೀರಾ? ನೀವು ಅನ್ಕೊಂಡಾಗೆ ಅವ್ರು ಯಾವತ್ತೂ ಅನ್ಯಾಯದ ಬಗ್ಗೆ ಮಾತಾಡೋರಲ್ಲ, ಅನ್ಯಾಯ ಮಾಡೋರಲ್ಲ, ಅವ್ರು ಯಾವತ್ತೂ ಕೂಡ ನ್ಯಾಯವನ್ನ ಎತ್ತಿಡ್ತಕ್ಕಂಥವ್ರು ಅಂತ ಹೇಳಿ ಅರ್ಜುನ್ ಹೇಳ್ತಿದ್ರೆ, ನಿಮ್ಗೇನು ಗೊತ್ತು ಅಂತ ಇಷ್ಟೊಂದೆಲ್ಲ ವಹಿಸ್ಕೊಂಡು ಮಾತಾಡ್ತಿದ್ರೆ ಏನಾಗಬೇಕು ನಿಮಗೆ ಅಂತ ಭಾರ್ಗವಿ ಕೇಳಿದ ತಕ್ಷಣ ಅಲ್ಲಿ ನಿಜವಾಗ್ಲೂ ಅರ್ಜುನ್ ಸತ್ಯವನ್ನ ಹೇಳ್ತಾರೆ. ಖಂಡಿತ ಇಲ್ಲ, ಸತ್ಯವನ್ನ ಮುಚ್ಚಿಡೋ ಪ್ರಯತ್ನಕ್ಕೆ ಮುಂದಾಗಿದ್ದಾರೆ. ಅತ್ತ ಕಡೆ ಮನೆಯಲ್ಲೂ ಕೂಡ ಸಂಧ್ಯಾನ ಆಗ್ಲಿ ಯಾವುದೇ ಹುಡುಗಿಗಾಗ್ಲಿ ಅನ್ಯಾಯ ಆಗೋದಕ್ಕೆ ಖಂಡಿತ ಭಾರ್ಗವಿ ಬಿಡುವುದಿಲ್ಲ, ನೀನು ಅನ್ಕೊಂಡಾಗೆ ಏನೂ ಕೂಡ ಆಗೋದಿಲ್ಲ ಅಣ್ಣ ಅಂತ ಹೇಳಿ ಜಯಂತ್ ಕೂಡ ಹೇಳ್ತಿದ್ದಾರೆ ಜಿ.ಪಿ. ತದನಂತರ ಇದ್ದ ಕಡೆ ಭಾರ್ಗವಿ ಆ ಜಿ.ಪಿ. ಪಾಟೀಲ್ ಈ ಒಂದು ಕೇಸಿಂದ ನಾನು ಹಿಂದೆ ತಗೋಬೇಕು, ಜೊತೆಗೆ ಆಕೆ ಇರೋದ್ರಿಂದ ತಾನೇ ಇಷ್ಟೆಲ್ಲ ಆಗ್ತಿರೋದು, ಆಕೆ ಕತೆಯನ್ನೇ ಮುಗಿಸ್ಬಿಟ್ರೆ ಅಂತ ಹೇಳಿ ಆ ವಿಕ್ಕಿ, ಆ ಶಕ್ತಿ ಪ್ರಸಾದ್, ಜೆ.ಪಿ. ಪಾಟೀಲ್ ಎಲ್ಲರೂ ಕೂಡ ರೌಡಿಗಳನ್ನ ಬಿಟ್ಟಿದ್ರು ಅಂತ ಹೇಳ್ತಿದ್ರೆ ಅದನ್ನು ಒಪ್ಕೊಳ್ಳೋಕೆ ಅರ್ಜುನ್ ಸಿದ್ಧಾನೇ ಇಲ್ಲ. ಆದರೆ ಇಲ್ಲಿ ಸಂಧ್ಯಾ ಮತ್ತು ಭಾರ್ಗವಿ ಕೈಗೆ ಯಾವ ಒಬ್ಬ ವ್ಯಕ್ತಿ ಭಾರ್ಗವಿನ ಮೇಲೆ ಅಟ್ಯಾಕ್ ಮಾಡೋಕೆ ಬಂದಿದ್ರು, ಆ ಭಾರ್ಗವಿನ ಅಟ್ಯಾಕ್ ಮಾಡಿರ್ತಕ್ಕಂಥ ವ್ಯಕ್ತಿಯನ್ನು ಒಬ್ಬ ಮೂಕ ನೋಡಿದಾರೆ. ಅದೇ ವಿಷಯನ ಭಾರ್ಗವಿ ಹತ್ರ ಹೇಳಿದಾಗ, ನೀವು ಮತ್ತೆ ಆ ವ್ಯಕ್ತಿನ ನೋಡಿದ್ರೆ ಕಂಡು ಹಿಡಿತೀರಾ ಅಂದಾಗ ಖಂಡಿತ ಅಂತ ತಿಳಿಸ್ತಾರೆ. ಹಾಗಿದ್ರೆ ಅರ್ಜುನ್ ಮುಂದೆ ಆ ವ್ಯಕ್ತಿ ಜೆ.ಪಿ. ಪಾಟೀಲ್, ಶಕ್ತಿ ಪ್ರಸಾದ್ ಸೇರ್ಕೊಂಡು ಭಾರ್ಗವಿ ಮೇಲೆ ಅಟ್ಯಾಕ್ ಮಾಡಿಸೋದಕ್ಕೆ ರೌಡಿನ ಬಿಟ್ಟಿದ್ರು ಅನ್ನೋ ಸತ್ಯವನ್ನ ಹೇಳಿ ರೌಡಿ ಯಾರು ಅಂತ ತೋರಿಸಿ ರೌಡಿ ಕೂಡ ಸತ್ಯವನ್ನ ಹೇಳಿದ್ದ. ಇಲ್ಲಿ ಅರ್ಜುನ್ಗೆ ತನ್ನ ಅಪ್ಪ ಎಂಥ ಕ್ರೂರಿ ಅನ್ನೋ ಸತ್ಯ ಗೊತ್ತಾಗತ್ತ? ಗೊತ್ತಾಗಿದ್ದೆ ಅಪ್ಪನ ವಿರುದ್ಧ ತಿರುಗಿ ಬೀಳ್ತಾರ ಅರ್ಜುನ್? ಏನಾಗತ್ತೆ ಮುಂದಿನ ವಿಡಿಯೋ.